ಅವ್ವ, ಒಂಚೂರು ಮೆಕ್ಯಾನಿಕ್ ಬೇಕಾಗಿತ್ತಲ್ಲವ.
ನಮ್ ಡ್ಯಾಡಿ ಮೆಕ್ಯಾನಿಕ್ಕು.
ನಿಮ್ಮಪ್ಪ ನಿಮ್ಮ ಅಪ್ಪಾಜಿ ಮಾಡುತ್ತಾ? ಎಲ್ಲಿ ಮನೆ?
ಬನ್ನಿ ಮಾಮ.
ಬರ ಹೋಗೋಣ. ಇವರೇ ನಿಮ್ಮ ಅಪ್ಪಾಜಿ? ಇವರೇ ಮೆಕ್ಯಾನಿಕ್? ನೀವೇ ನಮ್ಮ ಮೆಕ್ಯಾನಿಕ್?
ಏನಣ್ಣ? ನಾವಲ್ಲ.
ಒಂಚೂರು ಜಾಕ್ ಹಾಳಾಯ್ತು ನಮ್ದು ಲಾರಿದು.
ಮೆಕ್ಯಾನಿಕ್ ನಾವಲ್ಲ ನಾವು.
ಮತ್ತೆ ಯಾರು?
ನಮ್ ಚಿಕ್ಕಪ್ಪ ಒಳಗಿದೆ.
ಕರೀರಿ ಒಂಚೂರು, ಅರ್ಜೆಂಟ್ ಐತೆ, ನಾವು ಹೋಗ್ಬೇಕು.
ಚಿಕ್ಕಪ್ಪ, ಈ ಬಾಯಲ್ಲಿ ಜಾಕ್ ರೆಡಿ ಮಾಡ್ಕೊಳಕ್ ಬಂದಾರೆ ಒಬ್ರು.
ಹಾ, ಬಂದೆ.
ನಿಮ್ ಚಿಕ್ಕಪ್ಪ ಫುಲ್ ಟೈಟ್ ಆಗ್ಬಿಟ್ಟೈತೆ. ಇವತ್ತು ಕಾಲಿಟ್ಟು ಇವತ್ತು ಸಮೋಸ ಬೇರೆ ನಿಮ್ ರಾಜ ಕೆಟ್ಟಿತೆ.
ಊರಲ್ಲಿ ನಿಮ್ ಚಿಕ್ಕಪ್ಪ ಒಂದೇ ಅಂತೆ ಮಾಡೋದದ.
ಏನೋ ನಾವು ಬೇರೆ ಊರಿಗೆ ಹೋಗ್ಬೇಕಾಯ್ತು.
ಯಾರದು?
ಇವ್ರೇ ಅಣ್ಣ, ಇವರೇ ಚಿಕ್ಕಪ್ಪ ಸರಿ ಮಾಡ್ಕೊಳಕ್ ಬಂದಿರ ಜಾಕ್.
ಏನಾಯ್ತಳ?
ಅಲ್ಲಿ ಲಾರಿ ಅಲ್ಲಿ 2 ಕಿಲೋಮೀಟರ್ ಹಿಂದೆ ನಿಂತ್ಕೊಂಡ್ಬಿಟ್ಟೈತೆ ಕಣ.
ಇಷ್ಟೊತ್ತಲ್ಲಿ ಆಗಲ್ ಕಣ. ಇಷ್ಟೊತ್ತಲ್ಲಿ ನಾನು ಕೆಲಸ ಮಾಡಲ್ಲ.
ನೀನ್ ಒಬ್ನೇ ಅಂತ ಕಾರಣ ಇಲ್ಲಿ ಸೆಂಟ್ರಳಿ ನೀನೇ ಅಂತ ಒಬ್ನೇ ಮೆಕ್ಯಾನಿಕ್ ಎಲ್ಲಿ?
ಅಣ್ಣ, ನನಗೂ ಬೆಳಗಿಂದ ಸಂಜೆ ತನಕ ಕೆಲಸ ಮಾಡಿ ನನಗೂ ಸಾಕಾಗಿರುತ್ತೆ.
ಇದೊಂದು ಮಾಡ್ಕೊಳಣ. ಅಲ್ಲಿ ಬರಲ್ಲ ಲೋಡ್ ಗಾಡಿ ಅಲ್ಲೇ.
ನನಗೆ ಮೈ ಕೈ ನೋವಾಗಿರುತ್ತೆ, ನನ್ಗೆ ಆಗಲ್ಲ, ಸಾಕಾಗಿರುತ್ತೆ.
ಲೋಡ್ ಲೋಡ್ ಗಾಡಿ ಅಲ್ಲೇ ಬಿಟ್ಕೊಂಡಿನಿ ಕಾರಣ ರೋಡಲ್ಲಿ ಯಾರು ಕರೀತಾರ ಕಾರಣ.
ಆಯ್ತಾ, ನನ್ ಕೈಲಿ ಆಗಲ್ಲ ಇಷ್ಟೊತ್ತಲ್ಲಿ. ನೋಡ್ತೀನಿ, ಆದ್ರೆ ಮಾಡ್ಕೊಡ್ತೀನಿ.
ನೋಡಿ ಮಾಡಿ, ಎಷ್ಟಾದ್ರೂ ಪರವಾಗಿಲ್ಲ ಕೊಡೋಣ ಅದೇನು.
ನಾನು ಇಷ್ಟೊತ್ತಲ್ಲಿ ಮುಟ್ಟಲ್ಲಪ್ಪ ಕೆಲ್ಸ.
ನಮ್ಮ ಓನರ್ ಬೈತಾವ್ ಕಾರಣ ಫೋನ್ ಮಾಡಿ ಮಾಡಿ ಒಂಚೂರು ಮಾಡೋಣ.
ನೋಡ್ತೀನಿ ಏನಾಯ್ತು.
ನೋಡಿ ಏನಾಯ್ತು.
ಪಪ್ಪ, ಅಲ್ಲೋಗಿ ಸಾಮಾನ್ ತಗೊಂಬರೋ.
ಕರೀತಮನ.
ಕರೆ ಕರೆ ಸಾಮಾನು ತಗೊಂಬ.
ಅಂತ.
ಇದೀಗಲೇ ಬೇಡ ಕಣೋ, ಕೇಳತ್ತರಂತೆ. ಅಯ್ಯೋ, ಎಂತ ನನ್ ಮುದ್ದು ಮಕ್ಳ ನೀವು. ಮುಂದೆ ನೀವೆಲ್ಲ ಒಳ್ಳೆ ದೇಶಕ್ಕೆ ಒಳ್ಳೆ ಭವಿಷ್ಯ ತಂದ್ಕೊಡ್ಬೇಕಂಡ್ರೋ. ತಲೆನೇ ಮಾಡಲ್ಲ ಇಷ್ಟೊತ್ತಲ್ಲ ನನ್ಗೆ. ಬೇಜಾರ್ ಮಾಡ್ಕೊಂಬೇಡ ಕಣ, ನಾನು ಈ ಕೆಲಸ ಮಾಡ್ಬೇಕಾದ್ರೆ ತಲೆ ಓಡಲ್ಲ. ಒಂಚೂರು ತಗೊಂಡು ನಾನು ಕೆಲಸ ಮಾಡ್ತೀನಿ, ಮಾಡ್ಕೊಡ್ತೀನಿ.
ಬೇಗ ಮಾಡ್ಕೊಡ ನೀ. ಬೇಗ ಮಾಡ್ಕೊಡೋಣ ನೀನು. ಟೈಟಾಗಿ ಮಲ್ಕೊಂಡ್ ಗಿಲ್ಕಂಡಿ ಆಮೇಲೆ.
ಏಯ್, ಅಲ್ಲಿ ಹೋಗಿ ನಿಮ್ಮ ಅಮ್ಮತಕ್ ಹೋಗಿ ನೆಂಚ್ಕಣಕ್ಕೆ ತಗೊಂಬರೋ ಕಡಲೆ ಬೀಜ ಏನಾರ. ಬೇಜಾರ್ ಮಾಡ್ಕೊಂಬೇಡ, ನಾನು ಕೆಲಸ ಮಾಡ್ಬೇಕಂದ್ರೆ ಇದಿಲ್ಲ ನಾನು ಕೆಲಸ ಆಗಲ್ಲ.
ಚೂರು ಬೇಗ ಮಾಡ್ಕೊಡೋಣ ಲೋಡ್.
ಮಾಡ್ಕೊಡ್ತೀನಿ, ನಿನ್ ಗಾಡಿ ನಾ ಮಾಡ್ಕೊಡಲ್ಲ. ಸಮಾಧಾನ ಇರ್ಬೇಕು, ಇಲ್ಲ ನಾ ಮಾಡ್ಕೊಡಲ್ಲ.
ನಮ್ಮ ಲೋಡ್ ಗಾಡಿ ಅಲ್ಲಿ ರೋಡಲ್ಲಿ ಬಿಟ್ಟು ಬಂದಿನಿ ಕಾರಣ.
ಆ ಓ, ನಿಮ್ ಸಾಮಾನ್ಯ ರಿಂಗ್ ಲಾಕ್ ಆಗ್ಬಿಟ್ಟಿದೆ.
ಓ, ಅದೇನಾಯ್ತಪ್ಪ ಅದು ಸಾಮಾನು.
ಓ, ಹೆವಿ ಹಾಕಿದ್ ನಿಮ್ದು. ಏನ್ ತಂದು? ಓ ಸೂಪರ್ ನನ್ ಮಗನೇ.
ಕಾಕಣ.
12 13 ಸ್ಪಾನ ಕೊಡೋದ ಧೀರಜ್.
ಕೊಡ್ತೈತೆ.
ಓಹೋ, ಒಳ್ಳೆ ಸೂಪರ್ ಜಾಕ್ ತಂದಿ ಕಣ. ಎಲ್ಲೂ ಸಿಗಲ್ಲ ಈ ಜಾಕು. ಎಲ್ಲಿಂದ ತರಿಸಿದ್ದೆ?
ಲಾರಿ ಬೆಂಗಳೂರಿಂದ ತರಿಸಿದ್ದು.
ಹಾ ಹಾ. ಓ, ತುಕ್ಕಿಡಿತಲ್ರಿ ನಿಮ್ ಸಾಮಾನ.
ಚೆನ್ನಾಗೈತೆ ಅಂತೀಯ?
ಏ, ಇಲ್ಲ ಇಲ್ಲ, ರೆಸ್ಟ್ ಹಿಡಿದೈತ್ ನೋಡ್ರಿ. ಅವಾಗ ಅವಾಗ ಸರ್ವಿಸ್ ಆಗ್ತಾ ಇರ್ಬೇಕು ಜಾಕ್ಗಳು.
ಅದು
ಇದಾಗಲ್ಲ ಅಣ್ಣ, ಆಗ್ದಿರ ಕೆಲ್ಸ ಈಗ ಆಗಲ್ಲ.
ಮಾಡ್ಕೊಳ್ಳೋಣ. ಹಿಂಗಂದ್ರೆ ಹಿಂಗೆ ಏನು ಆಯಿಲೆಲ್ಲ ಹಾಕಿ ಒಂಚೂರು ತುಕ್ಕೆಲ್ಲ ತೆಗಿಯ.
ಅಯ್ಯಪ್ಪ.
ಹಿಂಗೆ ಹಿಂಗೆ.
ಏ, ಎತ್ರೋ. ಎತ್ತಣ ಎತ್ರೋ. ಆ.
ಓ, ನಿಮ್ ಪಿಕಪ್ ಹಿಂಗ್ ಟೈಟ್ ಆಗಿ ಹೊಡೆದ್ರೆ ನನ್ ಕೆಲಸ ಆದಂಗೆ ಅಲ್ಲಿ.
ಆ. ನೋಡ್ತೀನಿ, ನಾನು ರೆಡಿ ಮಾಡ್ಕೊಡ್ತೀನಿ. ಇಷ್ಟೊತ್ತಲ್ಲ ನಂಗೆ ಆಗಲ್ಲ ಕಣ, ಕೈ ಕಾಲು ನಂಗೆ ಆಡಲ್ಲ.
ಓ, ಮಾಡವ ಏನೋ.
ಮಾಡ್ಕೊಡ್ತೀನಿ.
ಮಾಡ್ಕೊಡವ.
ಇನ್ನೊಂದ್ ಚೂರು ತಾಂಬಿಟ್ಟು ಮಾಡ್ಕೊಡ್ತೀನಿ. ಬೇಜಾರ್ ಮಾಡ್ಕೊಂಬೇಡ, ನಾನು ಇದು ಕುಡಿದ್ರೆ ನನಗೆ ಶಕ್ತಿ, ಎನರ್ಜಿ ಎಲ್ಲ, ಆಯ್ತಾ?
ಮಾಡ್ಕೊಡವ ಬೇಗ ಅಲ್ಲಿ.
ನೀನ್ ಹಿಂಗಾಡಿ ನಾನು ಮಾಡ್ಕೊಡಲ್ಲ, ಆಯ್ತಾ? ಮಾಡ್ಕೊಡ್ಬೇಕಾ ಬೇಡವಾ?
ಮಾಡ್ಕೊಡವ ಬೇಗ ಒಂಚೂರು.
ಒಂಚೂರು ಹಾಕಂತ.
ನಂಗೊಂದ್ ನಾಲ್ಕು ಕಡಲೆ ಬೀಜ ಕುಡಿ ನಾನು.
ಹಾ, ತಿನ್ನ ತಾಂತೀನಿ ನೀನೇನ.
ಕೈ ಹೊಡ್ಸ್ಕೊ.
ಇದು ನನ್ನ ಬ್ರ್ಯಾಂಡು ಒಟ್ಟಿ ಒಟ್ಟಿ ಇದನ್ನೇ ಶಕ್ತಿ ನನಗೆ. ಆಗ್ತಿಲ್ಲ ನೋಡಿ ನಿನ್ ಜಾಕ.
ಏನಾಯ್ತು ನೋಡವ ಆ ಕಡೆ.
ಇದಕ್ಕೆ ಆಯಿಲ್ ಹಾಕ್ತಾ ಇರ್ಬೇಕು. ಆಯಿಲ್ ಹಾಕ್ತಲೇ ನೀ ಈ ತರ ಜಾಮ್ ಮಾಡ್ಸ್ಬಿಟ್ಟಿಯ.
ಮುಚ್ಚಲ್ವಲ್ಲವ, ಹಂಗೆ ತುಕ್ಕಿಡ್ದು ಐತಿ.
ಏನ್ ತುಂಬ್ಕೊಂಬಂದಿ ಲಾರಿ?
ಲಾರಿಗೆ ಸಿಮೆಂಟ್ ಕಣವ, ಸಿಮೆಂಟ್ ಚೀಲಗಳು.
ಮಗ, ಕಟಿಂಗ್ ಪ್ಲೇಯರ್ ಕೊಡ ಇಲ್ಲಿ.
ಇದು ಯಾಕೆ ನಿಮ್ ಪಿಕಪ್ ಹಿಂಗ್ ಆಡ್ತೀನಿ? ಚಾಕು ಅಲ್ಲ ಇದು, ಕಟಿಂಗ್ ಪ್ಲೇಯರ್ ಅಂದ್ರಲ್ಲ.
ಸುಮ್ಮನೆ ಸುಮ್ಮನೆ ಏನೋ ಒಂದು ಹೆಂಗೋ ಒಂದು ಮಾಡ್ಲಿ, ಸರಿ ಆಗ್ತಿಲ್ಲ.
ಈಗ ಒಂಚೂರು ಕೆಲ್ಸಕ್ಕೆ ಬಂತು ಕಣ, ಬಂತ್ ನೋಡು. ಒಂಚೂರು ಹಾಕೊಂಬ. ತಲೆ ಐಡಿಯಾ ಓಡಲ್ ಕಣ ನನಗೆ, ಇದಿಲ್ಲ ನನಗೆ ಓಡಲ್ಲ. ಚೂರು ಹಾಕಂತೀನಿ.
ಓಯ್, ಹುಷಾರು ಹುಷಾರು. ಅಯ್ಯಪ್ಪ.
ಚೂರ್ ಚೂರ್ ಅಂತ ಮೂರ್ ಸತಿ ಹೊಡ್ದಪ್ಪ, ನನ್ ಕೆಲ್ಸ ಆಗ್ಲಿಲ್ಲ.
ಎತ್ರೋ ಜಾಕೆಟ್ ಮಾಡ್ರು, ಎತ್ ಮಾಡ್ರು, ಎತ್ರು ಎತ್ ನನ್ನ ಎತ್ರು, ಜಾಕೆಟ್ ಮಾಡ್ರು, ನನ್ನ ಎತ್ರು, ಎತ್ರು ನನ್ನ. ಅಯ್ಯಪ್ಪ.
ಓ, ನಿಮ್ ಚಿಕ್ಕಪ್ಪ ಹಿಂಗ್ ಟೈಟ್ ಆದತೆ, ನಿನ್ ಕೆಲಸ ಆದಂಗೆ.
ಅಯ್ಯೋ. ಏನೂ ಇಲ್ಲ, ಎಲ್ಲ ಸರಿ ಆತೀನಿ ನಿನ್ ಜಾಕು. ಒಂಚೂರು. ಏಯ್, ಹೊಡೆದ್ಬಿಡ್ತೀನಿ ನನ್ ಮುಟ್ಟಿದ್ರೆ.
ನಾಲ್ಕು ತಿಂದಾಯ್ತು.
ನಿನ್ ಸಾಮಾನು ಚೆನ್ನಾಗಿದೆ, ಹೆಂಗೋ ನಿನ್ ಅದೃಷ್ಟ ಚೆನ್ನಾಗಿದೆ.
ಹಾ ಹಾ ಆಯಿಲ್ ಆಯಿಲ್ ಹಾಕು, ಆಯಿಲ್ ಹಾಕು.
ಕರೆಕ್ಟ್ ಟೈಮಿಗೆ ಬಂದು ಅವಾಗ ಅವಾಗ ಸರ್ವಿಸ್ ಮಾಡ್ಸ್ಕೊಂಡ್ ಹೋಗು.
ಹಾ, ಆಯಿಲ್ ಹಾಕು ಒಂಚೂರು.
ನನ್ನ ಹುಡ್ಕೊಂಡ್ ಬರ್ತಾ ಇರ್ಬೇಕು ನೀನು, ಆಗ ತರ ರೆಡಿ ಮಾಡ್ಕೊಡ್ತೀನಿ ನಾನು ನಿನ್ನ, ಆಯ್ತಾ?
ಹಾ, ಇವಾಗ ಆಡಿದ್ದೆ ಸಾಕಣಪ್ಪ ಪುಣ್ಯಾತ್ಮ.
ನಿನ್ ಸಾಮಾನ್ ಸೂಪರ್ ಐತೆ.
ಅಯ್ಯೋ.
ಎತ್ರ ಎತ್ರ ಬಿದ್ದೋಗ್ತಿ, ಎತ್ರ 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 ಎತ್ರು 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 ಎತ್ರು. ಬಾ. ಅಯ್ಯಪ್ಪ, ಓ, ನಿನ್ ಸಾಮಾನು ಬಹಳ ಚೆನ್ನಾಗಿತ್ತು, ನಿನ್ ಸಾಮಾನು. ಏಯ್, ಅಯ್ಯೋ, ಸಾಮಾನು ಪಂಚೆಲ್ಲ ಹಾಕೊಳಕ್. ಜಾಸ್ತಿ ಸರಿ ಆತ್ ಕಣು, ಸರಿ ಆತ್.
ಸರಿ ಆಯ್ತೇನವ?
ಇಲ್ಲಿ ನಿನ್ನವೆಲ್ಲ ತಿಂದು.
ಏರೋಟ್ ಮಾಡ್ಕೊಂಬಿಡೋಣ, ಸರಿ ಆತ್.
ಇದ್ಯಾರು ಮತ್ತೆ ಎಣ್ಣೆ ಸರ್ಪ್ರೈಸ್ ಮಾಡ್ತಾವ.
ಓ, ನಿನ್ ಜಾಮನ ಜಾಮ ಹೊಡಿದೆ. ಅಯ್ಯೋ.
ನಿಮ್ ಚಿಕ್ಕಪ್ಪಂಗೆ ಎಲ್ಲ ಸರ್ಕಸ್ ಗಿರ್ಕಸಿಗೆ ಸೇರಿಸ್ಬಿಡು, ಒಳ್ಳೆ ಕಲೆಗಾರ.
ಸರಿ ಆಯ್ತಣ್ಣ.
ಎಷ್ಟಾಯ್ತವ?
ಅಣ್ಣ, ಇಷ್ಟೊತ್ತಲ್ಲಿ ನನ್ನ ಮಕ್ಳು ಖರ್ಚು, ನನ್ನ ಖರ್ಚು, ನನ್ನ ಓಟಿ ಖರ್ಚು ಎಲ್ಲ ಸೇರಿ 635 ರೂಪಾಯಿ ಕೊಡೋಣ.
ಕಣೋ.
635 ರೂಪಾಯಿ ಮಗ್ನೆ, ಫೋನ್ ಪೇ ಮಾಡಿಸ್ಕೊಂಬಿಡ್ರು. ಇನ್ನೊಂಚೂರು ಬಿಸಿ ಇದ್ದೀನಿ.
ಅಣ್ಣ, ಇದೆ ಕಣಣ್ಣ, ಫೋನ್ ಸ್ಕ್ಯಾನರ್.
ಕೊಡವ, ಜಾಸ್ತಿ ಐತೆ ಗಾಡೀಲಿ.
ಏಯ್, 635 ರೂಪಾಯಿ ದುಡ್ಡು ಇಸ್ಕೊಂಬರ್ಬೇಕು.
ಮಾಡ್ಕೊಂಬಿಡ್ತೀನಿ. ಆಯ್ತು.